ನಾವು ಆರನೇ ತರಗತಿಯ ವಿದ್ಯಾರ್ಥಿಗಳು. ಇಂದು ನಾವು ಬಾದಾಮಿ ಗುಹಾಲಯದ ಬಗ್ಗೆ ವಿವರಿಸುತ್ತೇವೆ. ವಾತಾಪಿಯ ಈಗಿನ ಹೆಸರು ಬಾದಾಮಿ. ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ಅರಸರಾದ ಇಮ್ಮಡಿ ಪುಲಕೇಶಿಯು ಬಾದಾಮಿಯನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡನು. ಕ್ರಿಸ್ತ ಶಕ ನಾಲ್ಕುನೂರ ಐವತ್ತರಲ್ಲಿ ಬಾದಾಮಿ ಪಟ್ಟಣವನ್ನು ನಿರ್ಮಾಣ ಮಾಡುತ್ತಾರೆ. ಬಾದಾಮಿಯಲ್ಲಿ ಹಲವಾರು ಗುಹಾ ದೇವಾಲಯಗಳನ್ನು ನಿರ್ಮಿಸಿದ್ದಾರೆ. Over to Sridevi.
ಬಾದಾಮಿಯು ಬಾಗಲಕೋಟೆ ಜಿಲ್ಲೆಯ ಪ್ರಸಿದ್ಧ ಪ್ರವಾಸಿ ತಾಣವಾಗಿದೆ. ಪ್ರವಾಸಿಗರ ಕಣ್ಮನ ಸೆಳೆಯುವಂತೆ ರುದ್ರರ ಮನೆಯೂ ಆಗಿದೆ. ಹುಣಸೆ ಹುಳಿಗೆ ಮುಪ್ಪಿಲ್ಲವೆಂಬಂತೆ ಇಂದಿಗೂ ಈ ಗುಹಾಲಯಗಳು ಪ್ರಪಂಚದಾದ್ಯಂತ ಪ್ರಸಿದ್ಧಿ ಹೊಂದಿರುವ ನಮ್ಮ ಹೆಮ್ಮೆಯ ವಿಷಯ. Over to Kiran.
ಬಾದಾಮಿ ಗುಹಾಲಯಗಳ ವಾಸ್ತುಶಿಲ್ಪ ನಾಗರ ಮತ್ತು ದ್ರಾವಿಡ ವಿಭಿನ್ನ ಶೈಲಿಯನ್ನು ವಿವಿಧ ಪ್ರಯೋಗಗಳ ಮೂಲಕ ದೇವಾಲಯಗಳ ಕೆತ್ತನೆ ವಿಶೇಷವಾಗಿದೆ. ದೇವಾಲಯಗಳ ನಿರ್ಮಾಣದ ಎರಡು ವಿಶೇಷತೆ. ಮೊದಲನೆಯದ್ದು ಬಂಡೆಯನ್ನು ಕತ್ತರಿಸಿ ದೇವಾಲಯಗಳ ನಿರ್ಮಾಣ. ಎರಡನೆಯದ್ದು ನೆಲದ ಮೇಲೆ ರಚನಾತ್ಮಕ ದೇವಾಲಯಗಳ ನಿರ್ಮಾಣ. ಇಲ್ಲಿನ ದೇವಾಲಯಗಳ ಕೆತ್ತನೆಯಿಂದ ಬಾದಾಮಿ ಚಾಲುಕ್ಯರು ಶೈವ ಮತ್ತು ವೈಷ್ಣವ ಧರ್ಮವನ್ನು ಹೊಂದಿದ್ದರು ಎಂಬುದು ತಿಳಿಯುತ್ತದೆ. Over to Radhika.
ನಮ್ಮ ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯಲ್ಲಿರುವ ಹಿಂದೂ ಮತ್ತು ಜೈನ ಗುಹಾ ದೇವಾಲಯಗಳ ಸಂಕೀರ್ಣವಾಗಿದೆ. ಈ ಗುಹಾಲಯದಲ್ಲಿ ಇವು ಕಾಣುವ ಪ್ರಮುಖ ದೇವಾಲಯಗಳು. ನಮ್ಮ ಸ್ನೇಹಿತರು ಗುಹಾಲಯಗಳ ಬಗ್ಗೆ ವಿವರಿಸುತ್ತಾರೆ. ನಟರಾಜನ ಕೆತ್ತನೆ.
ನಟರಾಜನ ಕೆತ್ತನೆ ನೃತ್ಯ ಮಾಡುವ ಶಿವನ ನಾಟ್ಯದ ಭಂಗಿಯು ಸುಂದರವಾಗಿದೆ. ನಟರಾಜನ ಕೆತ್ತನೆ ನೃತ್ಯ ಮಾಡುವ ಶಿವನ ನಾಟ್ಯದ ಭಂಗಿಯು ಸುಂದರವಾಗಿದೆ.
ಮಹಿಷಾಸುರ ಮರ್ದಿನಿ ಕೆತ್ತನೆ.
ಮಹಿಷಾಸುರ ಮರ್ದಿನಿ ಕೆತ್ತನೆ ನಾಡ ದೇವತೆಯಾದ ಚಾಮುಂಡೇಶ್ವರಿಯು ಮಹಿಷಾಸುರನನ್ನ ಸಂಹಾರ ಮಾಡಿದ ಕೆತ್ತನೆ ಮೂರ್ತಿಯ ಕೆತ್ತನೆ ಅತಿ ಸುಂದರವಾಗಿದೆ.
ಹರಿಹರ ಕೆತ್ತನೆ.
ವಿಷ್ಣು ಮತ್ತು ಶಿವರಿಬ್ಬರ ಸಮ್ಮಿಳಿತ ಮೂರ್ತಿಯ ಶೈವ ಮತ್ತು ವೈಷ್ಣವ ಧರ್ಮಗಳ ಸಮ್ಮಿಳಿತ ಮೂರ್ತಿಯ ಕೆತ್ತನೆ ಸುಂದರವಾಗಿದೆ.
ಅರ್ಧನಾರೇಶ್ವರ ಕೆತ್ತನೆ.
ಅರ್ಧನಾರೇಶ್ವರ ಕೆತ್ತನೆ ಶಿವ ಮತ್ತು ಪಾರ್ವತಿಯ ಸಮ್ಮಿಳಿತವಾದ ಅರ್ಧನಾರೇಶ್ವರ ಮೂರ್ತಿಯು ಸುಂದರವಾಗಿದೆ. ಈ ಮೂರ್ತಿಯು ಲಿಂಗಗಳ ಸಮಾನತೆಯನ್ನು ಸಾರುತ್ತದೆ.
ವಿಷ್ಣು ವರಾಹನಾಗಿರುವ ಕೆತ್ತನೆ. ವಿಷ್ಣು ವರಾಹ ರೂಪವನ್ನು ತಾಳಿ ಭೂಮಿಯನ್ನು ರಕ್ಷಿಸಿದ ಮೂರ್ತಿಯ ಕೆತ್ತನೆಯು ಸುಂದರವಾಗಿದೆ. ಸರ್ಪದ ಮೇಲೆ ಕುಳಿತಿರುವ ವಿಷ್ಣು.
ಸರ್ಪಶೇಷನ ಸರ್ಪಶೇಷನ ಮೇಲೆ ಕುಳಿತಿರುವ ವಿಷ್ಣುವಿನ ಕೆತ್ತನೆ ನೋಡುಗರ ಕಣ್ಮನ ಸೆಳೆಯುತ್ತದೆ.
ಜೈನ ಗುಹಾಲಯ ಪಾರ್ಶ್ವನಾಥನ ಗುಹಾಲಯ.
ಜೈನ ಧರ್ಮದ ಇಪ್ಪತ್ಮೂರನೇ ತೀರ್ಥಂಕರಾದ ಪಾರ್ಶ್ವನಾಥನ ಧ್ಯಾನದಲ್ಲಿ ಕುಳಿತಿರುವ ಮೂರ್ತಿ ನಿಂತಿರುವ ಮೂರ್ತಿಯ ಕೆತ್ತನೆ ಸುಂದರ. ಬಾಹು ಬಾಹುಬಲಿ ಕೆತ್ತನೆ. ವೃಷಭನಾಥ ಮಗನಾದ ಬಾಹುಬಲಿ ಧ್ಯಾನವನ್ನು ಮಾಡುತ್ತಿರುವ ಮೂರ್ತಿ ಕೆತ್ತನೆ ಸುಂದರವಾಗಿದೆ. Over to Chaitra. ಭಾರತದ ನಕಾಶೆಯಲ್ಲಿ ಸ್ಥಳಗಳನ್ನು ಗುರುತಿಸುವುದು ವಿದ್ಯಾರ್ಥಿಗಳಾದ ನಮಗೆ ಅತಿ ಮುಖ್ಯವಾಗಿದೆ. S S L C, P U C, ಡಿಗ್ರಿಯಿಂದ ಸ್ಥಳವನ್ನು ಗುರುತಿಸುವ ಪ್ರಶ್ನೆಯೇ ಐದು ಅಥವಾ ಹತ್ತು ಅಂಕಗಳಲ್ಲಿ ಕೇಳಲಾಗುತ್ತದೆ. ಬಾದಾಮಿಯು ನಮ್ಮ ರಾಜ್ಯದ ಬಾಗಲಕೋಟೆಯಲ್ಲಿದೆ. ಧನ್ಯವಾದಗಳು.